Welcome to my YouTube channel. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಾನಂತೂ ತುಂಬ ಸೂಪರ್ ಆಗಿದ್ದೀನಿ. ಶಿವರಾತ್ರಿ ಎಂದರೆ ಅದು ಒಂದು ವಿಶೇಷವಾದ ದಿನ. ಬನ್ನಿ, ಆ ದಿನ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಶಿವನಿಗೆ ಮಾಡಿದ ಅಲಂಕಾರವನ್ನು ನಾನು ನಿಮಗೆ ತೋರಿಸ್ತೇನೆ. ಆ್ಯಕ್ಚುಲಿ ಚನ್ನರಾಯಪಟ್ಟಣಕ್ಕೆ ಬಂದು ಬಸ್ ಸ್ಟ್ಯಾಂಡಿಂದ ಆಪೋಸಿಟ್ ಕೋಟೆ ರೋಡ್ ಅಂತ ಕೇಳಿದ್ರೆ ಯಾರು ತೋರಿಸ್ತಾರೆ. ಅಲ್ಲಿಂದ ಸ್ಟ್ರೇಟ್ ಬಂದರೆ ನಿಮಗೆ ಕಾಣಿಸುವಂಥ ಈ ದೇವಸ್ಥಾನ. ಇಲ್ಲಿ ಮೂರು ದೇವರುಗಳಿರುವಂತಹ ಟೆಂಪಲ್ ಇದು. ಇದು ಶಿವನ ಅಲಂಕಾರ. ಆ ದಿನ ಶನೇಶ್ವರನ ಅಲಂಕಾರ ಕೂಡ ಆಗಿತ್ತು, ಹಾಗೂ ಗಣಪತಿಯ ಒಂದು ಸುಂದರವಾದ ಅಲಂಕಾರ. ನಾವು ಆ್ಯಕ್ಚುಲಿ ಹೋಗೋದು ತುಂಬ ತಡವಾಗಿತ್ತು, ಸೊ ಹೋಮ ಎಲ್ಲ ಮುಗ್ದೋಗಿತ್ತು. ದರ್ಶನ ಮಾಡಿಕೊಂಡು ನಾವು ಹಂಗೆ ಆಚೆ ಬಂದ್ವಿ. ಅಲ್ಲ ಆಪೋಸಿಟ್ ಇದ್ದಂತಹ ಒಂದು ಕೊಳದಲ್ಲಿ ಮೀನುಗಳಿದ್ವು. ಮೀನುಗಳನ್ನ ನೋಡಿಕೊಂಡು ಸ್ವಲ್ಪ ಸಮಯ ಹಾಗೆ ಕಳೆದು ಸಂಜೆ ಆಯಿತು. ಚಂದ್ರಮೌಳೇಶ್ವರ ಟೆಂಪಲ್ನಲ್ಲಿ ಎವ್ರಿ ಇಯರ್ ಭರತನಾಟ್ಯ ಕಾರ್ಯಕ್ರಮವನ್ನು ಇಡ್ತಾರೆ. ಪುಟ್ಟ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಎಲ್ಲರೂ ಕೂಡ ಭರತನಾಟ್ಯ ಮಾಡ್ತಾರೆ. ಸೊ ನಾವು ಆ ದಿನ ದೇವರ ದರ್ಶನ ಮಾಡಿ ನಮಗೆ ಲಡ್ಡು ಪ್ರಸಾದ ಕೊಟ್ಟರು. ಸೊ ಆ ಲಡ್ಡುವನ್ನು ತಿಂತಾ ತಿಂತಾ ಈ ಭರತನಾಟ್ಯವನ್ನು ನಾವು ವೀಕ್ಷಿಸಿ, ನನಗೆ ಸ್ವಲ್ಪ ಭರತನಾಟ್ಯ ಅಂದರೆ ಸ್ವಲ್ಪ ಹುಚ್ಚು. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಸಮಯ ಭರತನಾಟ್ಯಕ್ಕೆ ಕೊಟ್ಟೆ. But I am not a classical dancer, but ನನಗೆ ತುಂಬ ಇಷ್ಟ ಭರತನಾಟ್ಯ ಅಂದರೆ. ಸೊ ಆ ದಿನ ತುಂಬ ಒಂದು ಪೀಸ್ಫುಲ್ ಆಗಿತ್ತು, ಶಿವನ ಜಾಗರಣೆ ದಿನ. ಬಟ್ ನಾನಂತೂ ಜಾಗರಣೆ ಮಾಡಿಲ್ಲ. ನಮ್ಮ ಶಿವ ಏನಪ್ಪ ಅಂದರೆ ಭರತನಾಟ್ಯ ಪ್ರಿಯ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದರು ದೇವಸ್ಥಾನದಲ್ಲಿ. ಇದು ಎವ್ರಿ ಇಯರ್ ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ವಿಸಿಟ್ ಮಾಡಬೇಕು ಅಥವಾ ನಿಮ್ಮ ಮಕ್ಕಳು ಇಲ್ಲಿ ನೃತ್ಯವನ್ನು ಮಾಡಬೇಕು ಅಂದ್ಕೊಂಡಿದ್ದರೆ you can contact ದೇವಸ್ಥಾನದ ಸ್ವಾಮೀಜಿ. ಸೊ ಇವರು ಚಂದ್ರಮೌಳೇಶ್ವರ ಅನ್ನೋ ಒಂದು ದೇವಸ್ಥಾನದಲ್ಲಿ ಅರ್ಚಕರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಇದಾಗಿತ್ತು ಈ ದಿನದ ವಿಡಿಯೋ. ಅಟ್ the end ಪ್ರಸಾದ ಸಿಕ್ತು, ಚಿತ್ರಾನ್ನ ತಿಂದ್ವಿ. It's so yummy. Bye bye friend.